The values ಇರಲಿ, ಗ್ರಹಿಕೆ ಇರಲಿ, ಕನಸು ಕಾಣೋದಿರಲಿ, ಆ ಕೆಲಸ ರಂಗಭೂಮಿಗೆ ಮಾಡ್ತಾ ಇದೆ ಇದು. ಇದು ಐಡಿಯಾಲಜಿ ಅಲ್ಲ ಇದು. ಇವಾಗ ಗಾಯಗಳು ಅಂತ ಮೊದಲನೇ ಒಂದು ನಾಟಕ ಮಾಡಿದ್ವಿ. ಗಾಯಗಳು ಅನ್ನೋ ನಾಟಕ ಏನು ಅಂದರೆ ಕೋಮು ದ್ವೇಷ ಮತ್ತು ವಾರ್. ಮೊದಲನೇ ಯುದ್ಧದಿಂದ ಒಂದು ಭಾಗವನ್ನು ತಗೊಂಡು ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಕುವೆಂಪುರವರ ಮಹಾಕುರುಕ್ಷೇತ್ರ ಏನದು ಅದು ಅದರ ಅದರಿಂದ ಒಂದು ಇದನ್ನು ತಗೊಂಡು, ಮೈಸೂರು ದಂಗೆಯ ನೆನಪಿನಲ್ಲಿ ಹನೂರರ ಒಂದು ಸ್ಕ್ರಿಪ್ಟನ್ನು ತಗೊಂಡು, ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ನ ವಿಭಜನೆಯ ಟೈಮ್ನಲ್ಲಿದ್ದ ಮಾಂಟೋನ ಒಂದು ಕಥೆಯನ್ನು ತಗೊಂಡು, ದೇ ಪ್ರಪಂಚದಲ್ಲಿರುವ ಬೇರೆ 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 ಪ್ರತಿಭಟನೆಯ ಹಾಡುಗಳನ್ನ ತಗೊಂಡು, what are we fighting for, what is the use of war? ದೇಶಕ್ಕಾದ ದೇಹಕ್ಕಾದ ಗಾಯಗಳು ಸುಮ್ಮನಿದ್ರೂ ಮಾಯವಾಗುತ್ತೆ, ಆದರೆ ದೇಶಕ್ಕಾದ ಗಾಯಗಳು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಹೋದ್ವಿ. ಈ ಈ ಈ ಇದನ್ನ ಹುಟ್ಟಿಸುವಂಥ ಒಂದು ನಾಟಕ ಹುಟ್ಟೋದು ಒಳ್ಳೇದಲ್ವಾ nirdiganthaದಿಂದ? ಇವಾಗ ಆ ಪ್ರಾಸೆಸ್ನಲ್ಲಿ ಆ ನಾಟಕ ಮಾಡ್ತಿರುವ ಈ ಹತ್ತು ಹದಿನೈದು ಜನ ಇಪ್ಪತ್ತು ಜನ ಮಕ್ಕಳು ಮಾಡಿದ್ರು ಅದನ್ನ. ಹುಡುಗರಿಗೆ ಫಸ್ಟ್ ವರ್ಲ್ಡ್ ವಾರ್ ಬಗ್ಗೆ, ಮಾಂಟೋ ಬಗ್ಗೆ, ವಿಭಜನೆಯ ಬಗ್ಗೆ, ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ, ಕುವೆಂಪು ಬಗ್ಗೆ, ಪಾಬ್ಲೋ ನೆರೋಡಾ ಬಗ್ಗೆ ಇಷ್ಟು ಜನರಿಗೆ ಸ್ಟಡಿ ಮಾಡೋಕೆ ಸಾಧ್ಯ ಆಯ್ತು ನೋಡಿ. ಅವರು ಒಳಗಿನ ಶ್ರೀಮಂತಿಕೆ ನೋಡಿ. ಹಾಗೇನೆ ಶಾಲಾ ರಂಗದಲ್ಲೂ ಕೂಡ ಮಕ್ಕಳು ವಿದ್ಯಾಭ್ಯಾಸ ಅಂತ ಮಾತಾಡ್ತಾ ಇದ್ದೀವಿ, ಆದರೆ ಅದರಲ್ಲಿರುವ ಈ ಹದಿಮೂರು ಜನ ಹುಡುಗರೇನಿದ್ದಾರೆ ಅವರಿಗೆ ಒಂದು ವರ್ಷದಲ್ಲಿ ಇನ್ನೂರು ಶೋಗಳು ಮಾಡೋ ಮೂಲಕ ಅವರಿಗೆ ಸಿಗುವ ಎಕ್ಸ್ಪೋಜರ್ ನೋಡಿ. ನಮ್ಮ ದೇಶದ ಶಾಲೆಗಳು ಹೇಗಿವೆ, ಪಠ್ಯಕ್ರಮ ಹೇಗಿದೆ, ಬೇರೆ ಬೇರೆ ಡಿಸ್ಟ್ರಿಕ್ಟ್ನಲ್ಲಿ ಹೇಗಿದ್ದಾರೆ, ಬೇರೆ ಬೇರೆ ಮಾಡ್ತಾ ಪರಿಣಾಮಗಳ ಪರ್ಫಾರ್ಮ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಈ ಹದಿಮೂ ಇಪ್ಪತ್ತು ಮಕ್ಕಳು ಹೊರಗಡೆ ಹೋಗ್ಬೇಕಾದ್ರೆ they become complete theatre teachers. ಈ ಥರದ ಬೆಳವಣಿಗೆಗಳಾಗೋ ಸ್ಪೇಸ್ ಆಗಬೇಕು nirdigantha ಅಂತ. ನಿಮ್ ನನಗೆ ಅರ್ಥ ಆಗಿದ್ದನ್ನು ಒಟ್ಟು ಹೇಳಿದೆ. ನಾನೇನು ಹೇಳ್ತೀನಿ ಅಂದ್ರೆ ಏನು ತುಂಬ ಥಿನ್ ಲೈನ್ನಲ್ಲಿದೆ. ನಾನು ಮೂವತ್ತು ವರ್ಷ ಆಯಿತು ಥಿಯೇಟರ್ ಬಿಟ್ಟು. ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.